ರೀಜನ್ಸ್ ಇದೆ. ಚರ್ಚ್ ಆಫ್ ಸೌತ್ ಇಂಡಿಯಾದಲ್ಲಿ ಕರ್ನಾಟಕ ಡಯಾಸಿಸ್ ಅಂತ ಕರ್ನಾಟಕದ ಸಪ್ರೇಟ್ ಚಾಪ್ಟರ್ ಇದೆ. ಆಂಧ್ರದ ಬೇರೆ ಇದೆ, ತಮಿಳುನಾಡು ಬೇರೆ ಇದೆ, ಕೇರಳ ಬೇರೆ ಇದೆ, ಬೇರೆ ಇದೆ. ಸೊ ಆ ಇದರಲ್ಲಿ ನಮ್ಮದು ಕರ್ನಾಟಕ ಡಯಾಸಿಸಲ್ಲಿ ಬರ್ತದೆ. ಕರ್ನಾಟಕದಲ್ಲಿ 3 ಪ್ರಾಂತ್ಯಗಳು ಇವೆ. ಸೆಂಟ್ರಲ್ ಡಯಾಸಿಸ್ ಅಂದರೆ ಬೆಂಗಳೂರು, ಅಲ್ಲಿ 122 ಚರ್ಚಸ್ ಬರ್ತದೆ. ಮತ್ತು ನಮ್ಮದು ನಾರ್ದರ್ನ್ ಡಯಾಸಿಸ್ ಒಂದು ಆಲ್ಮೋಸ್ಟ್ 100 ಚರ್ಚಸ್ ಬರ್ತದೆ. ಮತ್ತು ಮಂಗಳೂರು ಪ್ರಾಂತ್ಯ, ಅದು ಬೇರೆ ಚರ್ಚಸ್ ಬರ್ತದೆ. ಸೊ ಈ ಚರ್ಚಸಲ್ಲಿ ಬರಲಿಕ್ಕೆ ಅವರು ಬಿಷಪ್ ಅಂತ ಹೇಳಿ ನಮ್ಮ ಧರ್ಮಗುರುಗಳು ಎಲೆಕ್ಟ್ ಆಗಿ ಬಂದಿರ್ತಾರೆ. ಮತ್ತು ಬೇರೆ ಬೇರೆ ಸಭೆಗಳಿಂದ ವೋಟಿಂಗ್ ಮಾಡಿ ಅವರು ಸೆಲೆಕ್ಟ್ ಆಗಿ ಅಲ್ಲಿ ಬಂದಿರ್ತಾರೆ. ಸೊ ನಾವು ಅವರಿಗೆ ಅಧಿಕಾರ ಕೊಟ್ಟ ಮೇಲೆ ಅವರು ಸರಿಯಾಗಿ ಆಡಳಿತ ನಡೆಸಬೇಕು. ಎಷ್ಟೋ ವರ್ಷದಿಂದ ನೆಪೋಟಿಸಮ್ ಅಂದರೆ ಈಗ ನಾನು ಅಥವಾ ಬಿಷಪ್ ಅಳಿಯನಿಗೆ ಕೊಟ್ಟ ಅಧಿಕಾರ ಅಥವಾ ಮಾವನಿಗೆ ಕೊಟ್ಟ, ಹೀಗೆ ಮಾಡ್ಕೊಂಡು ಫ್ಯಾಮಿಲಿ ಒಳಗೆ ಮಾಡಿಕೊಂಡು ಎಷ್ಟೋ ವರ್ಷದಿಂದ ತಲೆಮಾರಿಂದ ಬಂದಿದ್ದಾರೆ. ಈಗ ಜನರು ಅಷ್ಟು ದುರಾಡಳಿತ ಮತ್ತು ಭ್ರಷ್ಟಾಚಾರ ಸ್ಟಾರ್ಟ್ ಆಗಿ ಜನರಿಗೆ ಸುಮ್ಮನಿರ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಅವರು ಎಚ್ಚೆತ್ತು ಬಾಯಿ ತೆಗಿತಾ ಇದ್ದಾರೆ. ಮುಂಚೆ ಸಹಿಸ್ಕೊಂಡಿರ್ತಿದ್ರು, ಈಗ ಟೈಮ್ ಬಂದಿದೆ, ಏನಾದ್ರು ಮಾಡ್ಲಿಕ್ಕೆ ಟೈಮ್ ಬಂದಿದೆ, ಏನಾದ್ರು ಆ್ಯಕ್ಷನ್ ಮಾಡ್ಲಿಕ್ಕೆ ಟೈಮ್ ಬಂದಿದೆ. ಸೆಂಟ್ರಲ್ ಡಯಾಸಿಸಲ್ಲೂ ಇವರೇ ಹೋಗಿ ಇನ್ಫ್ಲುಯೆನ್ಸ್ ಮಾಡಿ ಅಲ್ಲಿನೂ ದುರಾಡಳಿತ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಚರ್ಚ್ ಆಫ್ ಸೌತ್ ಇಂಡಿಯಾದು ಆ್ಯನ್ಯುವಲ್ ಇನ್ಕಮ್ ಅರೌಂಡ್ 3000 crores ಇದೆ. ಸೊ ನಿಮಗೆ ಅರ್ಥ ಮಾಡ್ಕೊಳ್ಳಿ ಏನೇನು ನಡೀತಾ ಇದೆ. ಇದರಲ್ಲಿ ಒಂದು ಹಳ್ಳಿಯಿಂದ ಸಣ್ಣ ಒಂದು ಬಡ ಮುದುಕಿ ಒಂದು ನಾಣ್ಯ ಹಾಕಿದ್ರು ಅದು ಅಲ್ಲಿಗೆ ಹೋಗ್ತದೆ. ಸೊ ಹೀಗಾಗಿ ಎಲ್ಲರಿಂದ ಕಲೆಕ್ಟ್ ಆಗಿ, ಭಕ್ತರಿಂದ ಕಲೆಕ್ಟ್ ಆಗಿ ಬಂದ ದುಡ್ಡುಗಳನ್ನು ಇವರು ದುರುಪಯೋಗ ಪಡಿಸ್ತಾ ಇದ್ದಾರೆ ಮತ್ತೆ ಸರಿಯಾದ ಮೆಥಡ್ಸಿಗೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಮಗೆ ಕ್ವಶನ್ ಮಾಡಲಿಕ್ಕೆ ಅವರು ಆನ್ಸರ್ ಮಾಡಲಿಕ್ಕೂ ಸಿಗೋದಿಲ್ಲ. ನಾವು ಎಷ್ಟೋ ಸರ್ತಿ ಹೋಗಿ ನಮ್ಮ ಸಭೆಯಿಂದ ಬೇರೆ ಬೇರೆ ಸಭೆಗಳಿಂದ ಹೋಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾತಾಡಿದ್ವಿ. ಮಾತಾಡಿದಾಗ ಬಾಗಿಲು ಮುಚ್ಚಿ ನಮ್ಮನ್ನು ಕಳಿಸ್ತಾರೆ, ನಮ್ಮನ್ನು ಇನ್ವೈಟ್ ಮಾಡೋದಿಲ್ಲ ಅವರಿಗೆ. ಅವ್ರನ್ನ ಹುಡ್ಕೊಂಡು ಬೆಂಗಳೂರಿಗೆ ಹೋದೆ ನಾವು, ಬೆಂಗಳೂರಲ್ಲಿ ಇರ್ತಾರೆ ಅಂತ ಹೇಳಿ. ಬೆಂಗಳೂರಲ್ಲಿ ನಮಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಆಮೇಲೆ ಸತತವಾಗಿ ಬಹಳ ಸರ್ತಿ ಹೋದ್ವಿ. ಆಮೇಲೆ ಲೆಟರ್ ಕಳಿಸಿದ್ವಿ, ಮನವಿಗಳನ್ನು ಕಳಿಸಿದ್ವಿ, ಅದಕ್ಕೂ ಸ್ಪಂದಿಸಲಿಲ್ಲ ಅವರು. ಅದಾದ್ಮೇಲೆ ನಾವು ಲಾಯರ್ಸ್ ನೋಟಿಸ್ ಕಳಿಸಿದ್ವಿ, ಅದಕ್ಕೂ ಸ್ಪಂದಿಸ್ತಾ ಇಲ್ಲ. ಸೊ ಹೀಗಾಗಿ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಈ ದುರಾಡಳಿತ ಮುಂದುವರಿಲಿಕ್ಕೆ ಬಿಡಬಾರ್ದು ಮತ್ತು ರಿಫಾರ್ಮ್ಸ್ ಆಗಲಿಕ್ಕೆ ನಾವು ರಿಫಾರ್ಮ್ಸ್ ಬರಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ಮತ್ತು ಕಾನ್ಸ್ಟಿಟ್ಯೂಷನ್ ಆ ಡಯಾಸಿಸಿಗೆ, ಸದರ್ನ್ ಡಯಾಸಿಸಿಗೆ ಮತ್ತು ಇಂಡಿಯನ್ ಕ್ರಿಶ್ಚಿಯನ್ CSIಗೆ ನಮ್ಮದೇ ಆದ ಒಂದು ಕಾನ್ಸ್ಟಿಟ್ಯೂಷನ್ ಇದೆ, ಆಯಿತಾ? ಆ ಕಾನ್ಸ್ಟಿಟ್ಯೂಷನ್ ನಾವು ದುರುಪಯೋಗ ಪಡಿಸಿಕೊಂಡು ತಮಗೆ ಹೆಲ್ಪ್ ಆಗುವ ಹಾಗೆ ಮಾಡಿ ತಪ್ಪಿಸ್ಕೊಳ್ತಾ ಇದ್ದಾರೆ. ಸೊ ಈಗ ಟೈಮ್ ಬಂದಿದೆ ಅವರಿಗೆ, ಒಂದೇ ಅವರು ಸರಿ ತಮ್ಮ ತಪ್ಪು ದಾರಿಗಳನ್ನು ಕರೆಕ್ಟ್ ಮಾಡ್ಕೋಬೇಕು, ಇಲ್ಲ ನಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಬೇಕು. ಮತ್ತು ಇದರಲ್ಲಿ ಏನೇ ಒಂದು ದುರಾಡಳಿತದ ಒಂದು 40-50 ವರ್ಷ ಅವರು ನಡೆಸಿದ್ರೆ ಒಳ್ಳೆ ಕಾಲನೂ ಬರಬೇಕಲ್ಲ ದುರಾಡಳಿತ ಹೋಗಿ. ಸೊ ಅದನ್ನು ನಾವು ಆಶಯಿಸ್ತಾ ಇದ್ದೀವಿ, ಒಳ್ಳೆ ಟೈಮ್ ಬರಲಿ, ಈ ದುರಾಡಳಿತ ನಿಲ್ಲಿ, ಒಳ್ಳೆಯವ್ರನ್ನ ಆರಿಸಿ ತರೋಣ, ಮುಂದೆ ನಮಗೆ ಶಾಂತಿಯಿಂದ ಕ್ರೈಸ್ತ ಸಮಾಧಾನ ಸಮಾಜ ಮುಂದೆ ಬೆಳ್ಕೊಂಡು ಹೋಗಲಿ ಅಂತ ಹೇಳಿ ನಾವು ಆಶಯಿಸ್ತೀವಿ.
ನಮ್ಮ ಸಭೆಗಳಲ್ಲಿ ಸಹ ಎಜುಕೇಟೆಡ್ ಜನ ಭಾಳ ಇರಲಿಲ್ಲ, ಅದು ಒಂದು ಕಾರಣನೇ. ಕೆಲವರೇ ಎಜುಕೇಟೆಡ್ ಇರ್ತಿದ್ರು. ಈಗ ಹೆಚ್ಚು ಜನ ಎಜುಕೇಟೆಡ್ ಆಗಿದ್ದಾರೆ. ಆದರೆ ಅವರ ವಿರುದ್ಧ ಹೋದವರ ಮೇಲೆ ಅವರು ಭಾಳಷ್ಟು ದೊಡ್ಡ ಕ್ರಮ ತಗೊಳ್ತಾರೆ. ಯಾಕಂದರೆ ನಾಮಕರಣ ಮಾಡಲಿಕ್ಕಿಲ್ಲ, ಬರಿಯಲ್ ಮಾಡಲಿಕ್ಕಿಲ್ಲ, ಹೀಗೆಲ್ಲ ಮಾಡಿದ ಕೂಡಲೇ ಎಷ್ಟೋ ಜನ ಹೆದರಿ ಸರ್ಕೊಂಡು ಬಿಡ್ತಾರೆ. ಮತ್ತು ಅವರಿಗೆ ಇಷ್ಟ ಇದ್ದವರಿಗಷ್ಟೇ ಸ್ಥಾನಮಾನ ಕೊಡ್ತಾರೆ. ಅಂದರೆ ಅವರ ಫ್ಯಾಮ್ಲಿ ಆಗಿರಬೇಕು, ಅಥವಾ ಅವರ ಸಿಟ್ಟು ಅಂದರೆ ಕೂತ್ಕೊಳ್ಬೇಕು, ಸ್ಟ್ಯಾಂಡ್ ಅಂದರೆ ನಿಲ್ಲಬೇಕು, ಅಂಥವರಿಗಷ್ಟೇ ಅಲ್ಲಿ ಸ್ಥಾನಮಾನ ಸಿಗ್ತದೆ. ನಮ್ಮ ಚರ್ಚ್ನಲ್ಲಿ ಸಹ ಯಾವ ಗದ್ದಲನೂ ಇರಲಿಲ್ಲ. ಈಗ 10 ವರ್ಷದಿಂದ ಆಡಿಟ್ ರಿಪೋರ್ಟ್ ಕೊಡದಿದ್ದ ಕಾರಣ ಕೇಳಲಿಕ್ಕೆ ಶುರು ಮಾಡಿದರು. ಯೂತ್ ಎಲ್ಲ ಕೇಳಲಿಕ್ಕೆ, ಯುವಕರೆಲ್ಲ ಕೇಳಲಿಕ್ಕೆ ಶುರು ಮಾಡಿದರು. ಹೀಗಾಗಿ ನಮ್ಮ ಪಾಸ್ಟ್ರನ್ನೇ ತೆಗೆದುಬಿಟ್ರು. ಅಂದರೆ ಆ ಪಾಸ್ಟ್ರಿಗೆ ಹೇಳಿದ್ರೆ ಆಯ್ತಲ್ಲ, ನೀವು ಹಾವೇರಿ ಚರ್ಚಿಗೆ ಹೋಗಲಿಕ್ಕೆ ನನಗೆ ಭಯ ಬರ್ತದೆ, ಈ ಥರ. ಯಾಕೆ ಭಯ ಅಂತಿಲ್ಲ, ನಾನು ರೈಟಿಂಗ್ನಲ್ಲಿ ಕೊಟ್ಟಿದ್ದೇನೆ, ನಿಮಗೇನೂ ತೊಂದರೆ ಆಗೋದಿಲ್ಲ, ಪೊಲೀಸ್ ಪ್ರೊಟೆಕ್ಷನ್ ಬೇಕಾದರೆ ಕೊಡೋಣ, ನೀವು ನಮ್ಮ ಚರ್ಚಿಗೆ ಬಂದು ಆರಾಧನೆ ಮಾಡಿ ಹೋಗ್ರಿ. ಬರಲಿಕ್ಕೆ ತಯಾರಿಲ್ಲ, ಬೇರೆ ಯಾವುದೋ ಒಂದು ಮನೆಯಲ್ಲಿ ಮಾಡ್ತಾಯಿದ್ರು. ಅವರು ಗುರುಗಳು ಬಂದವರು ಚೆನ್ನಾಗೇ ಇರ್ತಾರೆ. ಈಗ ಮೊನ್ನೆ ಲಾಸ್ಟ್ ಸಂಡೇ ಬಂದವರು ಚೆನ್ನಾಗೇ ಇದ್ರು. ಆದರೆ ಅವರು ಬಸ್ ಸ್ಟ್ಯಾಂಡಿಗೆ ಬಂದ ಕೂಡಲೇ ಅವರನ್ನು ಆ ಮನೆಗೆ ಕರ್ಕೊಂಡು ಹೋಗ್ತಾರೆ, ಚರ್ಚಿಗೆ ಕರ್ಕೊಂಡು ಬರೋದು. ಈ ಥರ ಎಲ್ಲ ಕಡೆ ಸಭೆಯನ್ನು ಒಡೀತಾರೆ, ಎರಡು ಗುಂಪು ಮಾಡಿರ್ತಾರೆ. ಈ ಥರ ಮಾಡಿ ಇಂಥ ಸಮಸ್ಯೆ ತಲೆದೋರಿದೆ. ಈಗ ಯೂತ್ ಇದ್ದವರೆಲ್ಲ ಪ್ರಶ್ನೆ ಮಾಡೇ ಮಾಡ್ತಾರೆ. ಅಲ್ಲಿ ಹುಬ್ಳಿಯಲ್ಲೂ ಅನೇಕರಿದ್ದಾರೆ, ಅವರು ಪ್ರಶ್ನೆ ಮಾಡ್ತಾರೆ. ಭಾಳಷ್ಟು ಹಿಂದಿನ ದಿವಸದಿಂದಲೇ ಬ್ರಿಟಿಷರ ಕಾಲದಿಂದ ಇದ್ದ ಆಸ್ತಿ ಇಲ್ಲಿ ಹಾವೇರಿಯಲ್ಲಿ ಹಾಗೆ ಆಸ್ತಿ ಇಲ್ಲ. ಆದರೆ ಬೆಂಗಳೂರು, ಹುಬ್ಳಿ, ಧಾರವಾಡ, ಶಿವಮೊಗ್ಗದಲ್ಲೆಲ್ಲ ಭಾಳಷ್ಟು ಆಸ್ತಿ ಇದೆ. ಹೀಗೆ
ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡಿದ್ರೆ ಒಂದೊಂದೇ ಕಳ್ಕೊತಾ ಇದ್ದಾರೆ.
ಹೌದು.
ಕಳ್ಕೊಳ್ತಿರೋ ಇವರೇ ಇಂಡೈರೆಕ್ಟ್ ಆಗಿ ಏನಾದರೂ ಒಳಗಡೆ ಮಾಡ್ಕೊಳ್ತಿರೋ ಗೊತ್ತಿಲ್ಲ.
ಅದು
ಉತ್ತರ ಸಭಾ ಪ್ರಾಂತ್ಯದ ಡಯಾಸಿಸ್ ಅಡಿಯಲ್ಲಿ ಬರುವಂಥ ನಮ್ಮ ಸುಮಾರು 93 ಚರ್ಚ್ಗಳ ಪರವಾಗಿ ಈಗ ನಾವು ಈಗಾಗಲೇ ಕಳೆದ ವರ್ಷ ಸರ್ವ ಸಭೆಗಳ ಮಹಾ ಒಕ್ಕೂಟ, Grand Union of All Congregations ಎಂಬ ಒಂದು ಸಂಸ್ಥೆಯನ್ನು ಮಾಡಿ ಇವರ ಒಂದು ಅಕ್ರಮ ದೌರ್ಜನ್ಯನ ಅದರ ವಿರುದ್ಧವಾಗಿ ಹೋರಾಟಕ್ಕೋಸ್ಕರ ಮಾಡಿರುವಂಥ ಒಂದು ನಮ್ಮ ಒಂದು ಒಕ್ಕೂಟ ಇದು. ಇದರಲ್ಲಿ ನಮ್ಮ ಡಾಕ್ಟರ್ ಸಂಜಯ್ ದೇವದಾರ್ ಅವರು, ದೇವದಾರ್ ಹಾಸ್ಪಿಟಲ್ನ ಮುಖ್ಯಸ್ಥರು. ಇವರು ನಮ್ಮ ಯೂನಿಯನ್ ಒಕ್ಕೂಟದ ಅಧ್ಯಕ್ಷರು. ಇವರು BC Ernest Peter ಅಂತ ಶಿವಮೊಗ್ಗ ಸಂತ ಥಾಮಸ್ ದೇವಾಲಯದ ಮಾಜಿ ಕಾರ್ಯದರ್ಶಿ BC Ernest Peter. ನಿಮಗೆ ಇದು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದೀವಿ ಅಲ್ಲ, ಜೆರಾಕ್ಸ್ ಥರ ನಿಮಗೆ ಜೆರಾಕ್ಸ್ ಥರ ಕೊಡ್ತೀವಿ, ಅಷ್ಟರಲ್ಲಿ ಇದೆಲ್ಲ ಹೇಳ್ಬಾರ್ದು. ನಂತರ ಅವರು ಎಸ್ತರ್ ಜಯಕರ್ ಅಂತ ಅವರು ಖಜಾಂಚಿ ನಮ್ಮ ಒಕ್ಕೂಟಕ್ಕೆ. ಎಸ್ತರ್
ಎಸ್ತೇರ್.
ಎಸ್ತರ್.
ಇದೆ ಇದೆ ಇದೆ. ಅಲ್ಲ, ಆಮೇಲೆ ಕೊಡ್ತೀವಿ ನೋಟ್ನಲ್ಲಿ.
ನೋಟ್ನಲ್ಲಿದೆ, ಇದನ್ನೇ ಕಳಿಸಿದ್ವಿ ಪದಾಧಿಕಾರಿಗಳು. ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶನೇ ಇದು. ಈಗ ಕಳೆದ ವಾರ ಧಾರವಾಡದಲ್ಲಿ ಕೂಡ ಮಾಡಿದ್ವಿ. ಇವರು ಈ 93 ಚರ್ಚ್ಗಳಿಗೆ ಡಯಾಸಿಸ್ ಏನಿದೆ ಉತ್ತರ ಸಭಾ ಪ್ರಾಂತ್ಯದಿಂದ ಆಗ್ತಿರುವಂಥ ಹಿಂಸೆ, ದೌರ್ಜನ್ಯ ಅಂತ ಅದರ ವಿರುದ್ಧವಾಗಿ ನಾವು ಈ ರೀತಿ ಒಂದು ಸಂಘ ಮಾಡಬೇಕಾಯಿತು. ಪ್ರಪ್ರಥಮ ಬಾರಿಗೆ ಈ ಥರ ಒಂದು ಅವರ ವಿರುದ್ಧನೇ ಒಂದು ಯೂನಿಯನ್, ಒಂದು ಒಕ್ಕೂಟ ಮಾಡಿ ಅವರ ಒಂದು ಅನ್ಯಾಯ ಆಮೇಲೆ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡುವ ಉದ್ದೇಶದಿಂದ ಮಾಡಿರೋದು. ಇದರ ಮಧ್ಯೆ ನನ್ನ ಹೆಸರೇ ನಾನು ಹೇಳಕ್ಕೆ ಬರ್ತಾಯಿತ್ತು. ನಾನು ವಿನೋದ್ ಅಂತ, ಹೈಕೋರ್ಟ್ ಅಡ್ವೊಕೇಟ್ ನಾನು. ವಿನೋದ್ ಅಂತ, ವಿನೋದ್ ಬಿ. ನಾನು ಇದಕ್ಕೆ ಗೌರವಾಧ್ಯಕ್ಷ ಆಗಿದ್ದೆ ಮತ್ತು ಕಾನೂನು ಸಲಹೆಗಾರ ಆಗಿದ್ದೆ. ನಾವು ಶಿವಮೊಗ್ಗ ಬೇಸ್ ಬಟ್ ಪ್ರಾಕ್ಟೀಸಿಗೆ ಹೈಕೋರ್ಟ್. ಮೊನ್ನೆ ಎಲ್ಲ ನೋಡಿರ್ಬೋದು, ಈಶ್ವರಪ್ಪನ ಕೇಸ್ ನಾನೇ ಅಲ್ಲ, ವಿನೋದ್ ಅಂತ. ಅವ್ರ ಮೇಲೆ FIR ಎಲ್ಲ ಆಯಿತು. ವಿನೋದ್ ಬಿ. ಈ ರೀತಿ ಇವರ ಒಂದು ಸರ್ವಾಧಿಕಾರ ಧೋರಣೆ ವಿರುದ್ಧ
ಅರ್ಥ ಯಾರು ಧೋರಣೆ?
ಬಿಷಪ್ ಈಗ ಉತ್ತರ ಸಭಾ ಪ್ರಾಂತ್ಯದ ಡಯಾಸಿಸ್ ಅಂತ ಧಾರವಾಡದಲ್ಲಿ ನಮಗೆ ಹೆಡ್ ಅವರೇ.
ಅಲ್ಲ, ಬ್ರೀಫ್ ಕೊಡ್ತಾರೆ. ನಮ್ಮ ಡಯಾಸಿಸ್ ಏನು ವ್ಯವಸ್ಥೆ
ಕೊಟ್ಟರು ಆಲ್ರೆಡಿ. ಇದನ್ನು ಹೇಳ್ಬಿಟ್ಟು ಇದಾಗಿದೆ ನೋಡಿ.
ಹೇಳಿ ಹೇಳಿ.
ಕ್ರೈಸ್ತ ಸಮುದಾಯದ ಕರ್ನಾಟಕ ದಕ್ಷಿಣ ಸಭೆಗಳ 3 ಪ್ರತ್ಯೇಕವಾಗಿ ವಿಭಾಗಿಸಲ್ಪಟ್ಟಿದ್ದು, ಉತ್ತರ ಸಭಾ ಪ್ರಾಂತ್ಯ, ದಕ್ಷಿಣ ಸಭಾ ಪ್ರಾಂತ್ಯ ಮತ್ತು ಮೂರನೇದಾಗಿ ಕೇಂದ್ರ ಸಭಾ ಪ್ರಾಂತ್ಯ ಎಂಬುದಾಗಿ ಇರುತ್ತದೆ. ಇದರಲ್ಲಿ ಉತ್ತರ ಸಭಾ ಪ್ರಾಂತ್ಯ ಸೇರಿದ ಸುಮಾರು ನಮ್ಮದು 100ರಷ್ಟು ಸಭೆಗಳಿದೆ.
ಉತ್ತರ ಸಭಾ
4 ಪ್ರಾದೇಶಿಕ ಪರಿಷತ್ಗಳಿದೆ. ಶಿವಮೊಗ್ಗ ಪ್ರಾದೇಶಿಕ ಪರಿಷತ್, ಬಳ್ಳಾರಿ ಪರಿಷತ್, ಹುಬ್ಬಳ್ಳಿ ಪರಿಷತ್ ಎಂಬುದಾಗಿ ವಿಭಾಗ ಇದೆ. ಈ ಎಲ್ಲ ಪ್ರಾದೇಶಿಕ ಪರಿಷತ್ಗಳಿಗೆ ಸೇರಿಸಿ ಉತ್ತರ ಸಭಾ ಪ್ರಾಂತ್ಯದ ಇದೆ. ಇದಕ್ಕೆ ಧರ್ಮಾಧ್ಯಕ್ಷರು ಅದೇ ಧಾರವಾಡದಲ್ಲಿರೋದು. ಅವರು ಬಿಷಪ್ ಯಾರಂದರೆ Revarend martin borgayi ಇವರು ಬಿಷಪ್.
ರೈಟ್.
ಇವರು 2021ರಲ್ಲಿ ಬಿಷಪ್ಪರಾಗಿ ನೇಮಕಗೊಂಡಾಗಿಂದ ಅಲ್ಲಿ ಕಾರ್ಯದರ್ಶಿಯಾಗಿ ವಿಜಯ್ ಕುಮಾರ್ ದಂಡಿನ್ ಅಂತ ಇದ್ದಾರೆ. ಅವರು ಭಾವಮೈದ್ನವರು. ಆಮೇಲೆ ಮುಖ್ಯವಾಗಿ ಪ್ರಥಮವಾಗಿ ಹೇಳೋದಂದ್ರೆ ಈ ಮಾರ್ಟಿನ್ ಬಿಷಪ್ ಅವರು, ಬಿಷಪ್ ಮಾರ್ಟಿನ್ ಬೋರ್ಗಾಯಿ ಅವರು ಬಿಷಪ್ ಚುನಾವಣೆಯಲ್ಲಿ ಸೋತವರು. ಅವರು ಆ್ಯಕ್ಚುಲಿ ಗೆದ್ದವರು ನಮ್ಮ ಶಿವಮೊಗ್ಗದ ರೆವರೆಂಡ್ ಪಾಲ್ ಶಿಂದೆ ಅಯ್ಯನವರು ಅಂತ ಅವರು ವಿನ್ ಆಗಿರೋದು ಬೈ ಕೌಂಟಿಂಗ್ ಆಫ್ ವೋಟ್ಸಲ್ಲಿ. ಅಲ್ಲೂ ಕೂಡ ಸಿನೋಡ್ ಅಂತಿದೆ. ಈ ಡಯಾಸಿಸಿಗೆ ಮೇಲಿನ ಕಚೇರಿ ಇರೋದು ಚೆನ್ನೈಯಲ್ಲಿ ಸಿನೋಡ್ ಅಂತಿದೆ, ಮಾಡರೇಟರ್ ಇರ್ತಾರೆ. ಸೊ ಅಲ್ಲಿಗೂ ಕೂಡ ಅವ್ರಿಗೆ ಹೇಳಿ ಅದೇನೋ ಬೇರೆ ಬೇರೆ ವ್ಯವಹಾರಗಳಾಗಿದೆ ಅಂತ ಹೇಳಕ್ ಬರಲ್ಲ. ಆ ಮೂಲಕ ಇವರು ಗೆದ್ದವರು, ಕೌಂಟಿಂಗಲ್ಲಿ ಗೆದ್ದವ್ರನ್ನ ಮೂಲೆಗಿಟ್ಟು ಇವರ ಭಾವನೆಗೆ ಕೊಡಿಸುವಲ್ಲಿ ಕಾರ್ಯದರ್ಶಿ vijay dandin ಯಶಸ್ವಿಯಾಗಿದೆ. ಸೊ ಮೊದಲಿಂದನೂ ಇದೊಂದು ಅವ್ಯವಹಾರದಿಂದಲೇ ಪ್ರಾರಂಭ ಆಗಿದೆ. ಸೊ ಅದೇ ಕಂಟಿನ್ಯೂ ಅಲ್ಲಿವರೆಗೂ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು ನಮ್ಮ ಒಂದು ಡಯಾಸಿಸ್. ಇವರು ಬಿಷಪ್ ಆಗಿ 2021ಕ್ಕೆ ಅಧಿಕಾರ ವಹಿಸ್ಕೊಂಡ ಮೇಲೆ ಈ ರೀತಿ ಎಲ್ಲ ರೀತಿ ಈಗ ಹೇಗೆ ಅಂದರೆ, ಅವರು ಈಗ ಒಂದೊಂದು ಸಭೆಯಲ್ಲೂ ಚುನಾವಣೆ ನಡೀತದೆ 3 ವರ್ಷಕ್ಕೊಂದು. ಇದು ಪಾಸ್ಟರೇಟ್ ಕಮಿಟಿ ಅಂತ ಸಭಾಪಾಲನಾ ಸಮಿತಿಯ ಚುನಾವಣೆ ನಡೀತದೆ. ನಾವೆಲ್ಲ ಕಂಟೆಸ್ಟ್ ಮಾಡಿ ಆ ಚುನಾವಣೆಯಲ್ಲಿ ಗೆದ್ದವರು. ನಾವೆಲ್ಲ ಅವ್ರಿಗೆ ಅಲ್ಲಿರೋದು ಅವ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಇವ್ರದ್ದು ಪ್ರತಿಯೊಂದು ಭ್ರಷ್ಟಾಚಾರ, ಪ್ರತಿಯೊಂದು ಇವರ ಒಂದು ವ್ಯವಹಾರ ನಾವು ಪ್ರಶ್ನೆ ಮಾಡ್ತೀವಿ. ಕೂಡಲೇ ಏನು ಮಾಡಿದ್ರು, ನಮ್ಮ 10 ಜನಕ್ಕೂ ಅಲ್ಲಿ ಅವಕಾಶ ಕೊಡದೆ ಅವರೇ ಒಂದು ಸ್ವಂತ ಒಂದು ಕಮಿಟಿ ಮಾಡಿ ಕಳಿಸಿದ್ರು. ಇದು ಶಿವಮೊಗ್ಗದ ಹೇಳ್ತಾರೆ. ಕಳೆದ ವರ್ಷ ಚುನಾವಣೆ ಆಗಿತ್ತು, ಜನ ಚುನಾಯಿತರಾಗಿ ಗೆದ್ದವರು, ನಾವಿದ್ರಲ್ಲಿ 3 ಜನ ಇದ್ದೀವಿ, ಚುನಾಯಿತರಾಗಿ ಗೆದ್ದವರು ನಮ್ಮನ್ನು ದೂರ ಇಟ್ಟು ಬೇರೆ ಒಂದು ಸಮಿತಿ ಅವ್ರಿಗೆ ಇಷ್ಟ ಬಂದಿದ್ದು ಮಾಡಿದ್ರು. ಅದು ಓಕೆ, ಅದು ನಾವು ಶಿವಮೊಗ್ಗ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ದೀವಿ, ಅದು ನಡೀತಾ ಇದೆ. ಅದೇ ರೀತಿ ಬೇರೆ ಬೇರೆ ಕಡೆ ಈಗ ಹಾವೇರಿಯಲ್ಲಿದೆ. ಹಾವೇರಿಯಲ್ಲಿ ಇವ್ರದ್ದು ಸಮಸ್ಯೆ, ಇವ್ರ ಚರ್ಚಿನ ಸಮಸ್ಯೆ ಏನು ಅಂತ ಹೇಳಿದ್ರೆ, CSI Gurukrupa church, ಇವರ ಹಾಸ್ಪಿಟಲ್ ಕ್ಯಾಂಪಸ್ ಒಳಗಡೆ ಇದೆ ಬೋರ್ಡ್. ಅಲ್ಲಿ ನಡೆಸ್ತಾ ಇದ್ದಿದ್ದು ಇವರು ಕೂಡ ಅವ್ರ ವಿರುದ್ಧ ಎಲ್ಲ ಕೆಲವು ವಿಚಾರಗಳು ಅವ್ರ ವಿರುದ್ಧವಾಗಿದ್ದರಿಂದ ಇವರ ಸಭೆಗೆ ಫುಲ್ ಟೈಮ್ ಒಬ್ಬರು ಸಭಾಪಾಲಕರು ಈ ಕಡೆ ಬನ್ನಿ, ಅವರು ಸಭಾಪಾಲಕರನ್ನ ನೇಮಕ. ಈಗ ಕಳೆದ ವಾರ ನಾವು ಬಂದು ಅವರು ಈ ಸಭೆ ಬಿಟ್ಟು ಬೇರೆ ಒಂದು ಮನೆಯಲ್ಲಿ ಸಭೆ ಮಾಡೋಕ್ಕೆ ನಮ್ಮ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ಬೇರೆ ಬೇರೆ ಸಭೆಗಳಲ್ಲಿ, ಹಾವೇರಿಯಲ್ಲಿ, ಕನವಳ್ಳಿಯಲ್ಲಿ, ರಾಣೆಬೆನ್ನೂರಲ್ಲಿ ಎಲ್ಲ ಸಭೆಗಳಲ್ಲೂ ಇದೇ ರೀತಿ ತೊಂದರೆ ಮಾಡ್ತಾ ಇದ್ದರಿಂದ ಯಾರ ಮಾತು ಕೇಳಲ್ಲ. ಈ ಸಂಘ ನಮ್ಮದು ಯೂನಿಯನ್ ಒಕ್ಕೂಟ ಫಾರ್ಮೇಷನ್ ಆದಮೇಲೆ ಕಳೆದ ಆಗಸ್ಟ್ 27ರಂದು ನಾವು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅಲ್ಲಿ ಎಲ್ಲ ತಿಳಿದಿರೋ ವಿಚಾರ, ಧಾರವಾಡದಲ್ಲಿ. ಅಲ್ಲಿ ನಾವು ಹೋಗ್ತೀವಿ ಅಂತೇಳಿ ನಾವು ಸುಮಾರು 500 ಜನ ಸೇರಿದ್ವಿ ಎಲ್ಲ ಇದರಿಂದ. ಅಲ್ಲಿ ಗೇಟನ್ನು ಬಂದ್ ಮಾಡಿ ನಮ್ಗೆ ಒಳಗೋಗ್ಲಿಕ್ಕೆ ಜಾಗ ಬಿಡಲಿಲ್ಲ. ಅವರು ಒಂದಷ್ಟು ಅನ್ವಾಂಟೆಡ್ ಎಲಿಮೆಂಟ್ಸ್ನೆಲ್ಲ ಒಳಗಡೆ ಹಾಕೊಂಡು ನಮ್ಗೆ ಒಳಗಡೆ ಹೋಗದೆ ಮಾಡಿದ್ರು. ಅಷ್ಟರಲ್ಲಿ ಪೊಲೀಸರೆಲ್ಲ ಬಂದರು, ಕಮಿಷನರ್ ಅವರು ಅವ್ರ ಮೂಲಕ ಎಲ್ಲ ಬಂದು ವಿಚಾರಿಸಿದಾಗ ನಮ್ಮದು ನ್ಯಾಯಯುತವಾದ ಬೇಡಿಕೆ ಇದೆ, ನಾವೇನು ಗಲಾಟೆ ಮಾಡೋಕ್ಕೆ ಹೊಡೆದಾಟ ಮಾಡೋಕ್ಕೆ ಬಂದಿಲ್ಲ, ನಮ್ಮನ್ನು ಒಳಗೆ ಬಿಡಿ, ನಿಮ್ಮ ಜೊತೆ ಚರ್ಚೆ ಮಾಡೋಕ್ಕೆ. ಯಾಕಂದರೆ ಯಾವಾಗ ಹೋದ್ರೂ ಕೂಡ ಬಿಡಲ್ಲ. ರೈಟಿಂಗಲ್ಲಿ ಕೊಟ್ಟರು ಅವರು ಸ್ಪಂದಿಸಲ್ಲ, ನೇರವಾಗಿ ಹೋದ್ರು ನಮ್ಮನ್ನು ನಾಯಕಿಂತ ಕಡೆ, ನಾವು ಮೆಂಬರೇ ಅಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಮುಖ ಕೊಟ್ಟು ಮಾತಾಡೋದು ಇಲ್ಲ. ಸೊ ಇದೊಂದು ಒಕ್ಕೂಟದ ಮೂಲಕ ಅಲ್ಲಿ ಹೋದಾಗ ಕೊನೆಗೆ ಪೊಲೀಸ್ ಮಧ್ಯಸ್ಥಿಕೆ ಮೇರೆಗೆ ಒಳಗಡೆ ಬಿಟ್ಟು ಪೂರ್ತಿ ಆ ದಿನ ಯಾವ್ಯಾವ ಸಭೆ ಏನೇನು ಸಮಸ್ಯೆ ಸುಮ್ಮನೆ ನಾಟಕೀಯವಾಗಿ ಆಯ್ತು, ನಮ್ಗೆ ಗೊತ್ತಿರಲಿಲ್ಲ. ಒಬ್ಬರು ಧರ್ಮಾಧ್ಯಕ್ಷರಾದವರಾದರೂ ಅವ್ರು ಮಾತು ಕೊಟ್ಟ ಮೇಲೆ ಆ ಪ್ರಕಾರ ನಡ್ಕೋಬೇಕಿತ್ತು. ಅವ್ರು ಹೇಳ್ತಾ ಇದ್ದಾರೆ ಅಂತೇಳಿ ನಾವು ಅವ್ರು ಹೇಳಿದ್ದೆಲ್ಲ ಕೇಳಿ ಆಯ್ತು, ನಿಮ್ದೆಲ್ಲ ಸಭೆಗಳನ್ನೆಲ್ಲ ಬಗೆಹರಿಸ್ತೀವಿ, ಈ ಥರ ಎಲ್ಲ ಪ್ರತಿಭಟನೆ ಮಾಡಬೇಡಿ ಅಂತ ವಾಪಸ್ ಕಳಿಸ್ತೀವಿ. ಹೋದ ಮೇಲೆ ನಾವೇನು ರೈಟಿಂಗಲ್ಲಿ ಏನು ತಗೊಂಡಿಲ್ಲ. ಯಾಕಂದ್ರೆ ಒಬ್ಬರು ಧರ್ಮಾಧ್ಯಕ್ಷರು ಹೇಳಿದ್ರೆ ಈಗ ಬೇರೆ ಬೇರೆ ನಿಮ್ಮ ಇದೆಲ್ಲ ಅವರು ಕೂಡ ಮಠಗಳಲ್ಲಿ ಅವರೆಲ್ಲ ಒಬ್ರು ಹೇಳ್ಬಿಟ್ರೆ ಹೆಡ್ ಹೇಳ್ಬಿಟ್ರೆ ಅದು ರೈಟಿಂಗಲ್ಲಿ ಕೊಡಿ ಅಂತ ಯಾರು ಕೇಳಲ್ಲ. ಅವ್ರ ಮಾತು ಅಂದರೆ ಅಷ್ಟು ಗೌರವ. ಆ ರೀತಿ ನಮಗೂ ಆ ಧರ್ಮಗುರುಗಳು ಹೇಳಿದ್ರಲ್ಲ ಅಂತೇಳಿ ನಾವು ಬಂದ್ವಿ. ಆದರೆ ಒಂದು 15 ದಿವಸದಲ್ಲೇ ಮತ್ತು ಅವರೆಲ್ಲ ಸಭೆಗಳಿಗೂ ನೋಟಿಸ್ ಇಶ್ಯೂ ಮಾಡಿ, ಪಾದ್ರಿಗಳಿಗೂ ಭಯ, ಸಂಬಳ ಅಲ್ಲಿಂದಾನೇ ಕೊಡ್ತಾರೆ. ಅವ್ರು ಏನೇ ತಪ್ಪಾಗಿ ಇದು ಮಾಡಿದ್ರು ಕೂಡ ಅವ್ರು ಅವ್ರ ಪರವಾಗಿ ನಿಲ್ಲಬೇಕು. ಆ ಥರ ಅವ್ರಿಗೂ ಅನಿವಾರ್ಯವಾಗಿ ಅವ್ರ ಪರವಾಗಿ ನಿಲ್ಲೋದು. ಅವ್ರು ಅಲ್ಲಿಂದ ಒಂದು ಲೆಟರ್ ಕಳಿಸ್ತಾರೆ, ಈ ರೀತಿ ಒಂದಷ್ಟು ಜನ ಸಂಘಟನೆ ಮಾಡ್ಕೊಂಡಿದ್ದಾರೆ, ಸಂಘಟನೆ ಮಾಡಿ ಇಲ್ಲಿ ಹೋರಾಟದ ನೆಪದಲ್ಲಿ ಬಂದು ಇಲ್ಲಿ ನಮಗೆಲ್ಲ ಭಾಳ ತೊಂದರೆ ಕೊಟ್ಟಿದ್ದು ಯಾಕೆ ಯಾಕೆ ಅಂದರೆ ಅವ್ರು ಯಾವ್ಯಾವುದೋ ನಮ್ಮ ಆಸ್ತಿಗಳನ್ನೆಲ್ಲ ಕೇಳಿದ್ರು, ಆಗಸ್ಟಿಗೆ ಬರ್ಕೊಡಿ ಅಂತ ನಾವು ಒಪ್ಪದೇ ಇರೋದ್ರಿಂದ ಪ್ರತಿಭಟನೆ ಮಾಡಿದ್ರು ಅಂತ ಸುಳ್ಳು ಪ್ರಚಾರ ಮಾಡಿದ್ರು. ಅದು ಎಲ್ಲ ಸಭೆಯಲ್ಲಿ ಎಲ್ಲ ದೇವಾಲಯದಲ್ಲೂ ಭಾನುವಾರ ಓದಿದ್ರು. ಅದು ಆ ಓದಿದ್ದರಿಂದ ನಾವು ಸುಮಾರು ಈಗ ಎಷ್ಟು ದಿವಸ 8 ಕೇಸನ್ನು ಹಾಕಿದ್ವಿ ಮಾನನಷ್ಟ. ಇದರಲ್ಲಿ ಯಾವುದು ನಮ್ದು ಯಾವುದು ಪಾತ್ರನೇ ಇಲ್ಲ. ಅವರು ಅಲ್ಲಿಂದ ಎಲ್ಲ ಸಭೆ ಮುಂದೆ ನಮ್ಮ ಮೇಲೆ ತಪ್ಪು ಭಾವನೆ ಬರೋ ರೀತಿಯಲ್ಲಿ ಅನೌನ್ಸ್ ಮಾಡಿದ್ರು. ಇವರು ಆಸ್ತಿ ಕೇಳಕ್ಕೆ ಬಂದಿದ್ರು, ಎಂಥದ್ದು ಅದೊಂದು ವರ್ಡ್ ಇದೆ, ಉಗ್ರರು ಅಂತೇಳಿ ಒಂದು ಬಂದಿದೆ, ಅದು ಸ್ಟ್ರಾಂಗ್ ಪಾಯಿಂಟ್ ಆಯ್ತು ನಮಗೆ. ಉಗ್ರರ ರೀತಿಯಲ್ಲಿ ಇದು ಮಾಡೋದು ಅಂತ ನಾವು ಈಗಾಗಲೇ ಶಿವಮೊಗ್ಗದಲ್ಲಿ, ಹಾವೇರಿಯಲ್ಲಿ, ರಾಣೆಬೆನ್ನೂರಲ್ಲಿ ಎಲ್ಲ ಕಡೆ ನಾವು ಈ ಮಾನನಷ್ಟ ಮೊಕದ್ದಮೆ ಸಂಪೂರ್ಣ ಇದನ್ನೆಲ್ಲ ಹಾಕಿದ್ದೀವಿ. ಈ ರೀತಿ ಒಂದು ದಬ್ಬಾಳಿಕೆ.